हसितं मधुरं हृदयं मधुरम्।
ಸಮಾಲೋಚನಾ ಕೇಂದ್ರವನ್ನು ಸ್ಥಾಪನೆ ಮಾಡಿ 35,000ಕ್ಕೂ ಹೆಚ್ಚು ಜನಕ್ಕೆ ಉಚಿತವಾಗಿ ಚಿಕಿತ್ಸೆ, ಸಲಹೆ ಮತ್ತು ಆಪ್ತ ಸಲಹೆಯನ್ನು ನೀಡ್ತಾ ಇದ್ದೇವೆ. ಹಾಗೆ ಆಪ್ತ ಸಲಹೆ ಕೊಡೋದಕ್ಕೆ ಟ್ರೈನಿಂಗನ್ನು ನಾವು ಜನಸಾಮಾನ್ಯರಿಗೆ ಕೊಡ್ತಾ ಇದ್ದೇವೆ. ಯಾರು ಬೇಕಾದರೂ ಸಮಾಧಾನ ಸಂಜೆ ಬರ್ಬೋದು. ಸೋಮವಾರದಿಂದ ಶನಿವಾರ ತನಕ ಪ್ರತಿ ದಿವಸ ಇದು ಕೆಲಸ ಮಾಡೋದು.
ಸರ್, ಇವಾಗ ಗೌರ್ಮೆಂಟೇ ಸೇಲ್ ಮಾಡ್ತಾರೆ.
ಲೀಗಲ್ ಡ್ರಗ್ಸ್ ಇದೆ, ಯಾವುದು ಸ್ಮೋಕಿಂಗ್, ಸಿಗರೇಟು ಮತ್ತು ಆಲ್ಕೋಹಾಲ್. ಹಾಗೆ ಇಲ್ಲೀಗಲ್ ಡ್ರಗ್ಸು ಬ್ಯಾನ್ ಮಾಡಿರ್ತಕ್ಕಂಥ, ನಿಷೇಧ ಮಾಡಿರ್ತಕ್ಕಂಥ ಬೇರೆ ಎಲ್ಲ ವಸ್ತುಗಳಿದ್ದಾವೆ. ಎಲ್ಲ ಸರ್ಕಾರಗಳು ಆದಾಯಕ್ಕೋಸ್ಕರ ಸಿಗರೇಟ್ ಆಗಲಿ ಧೂಮಪಾನವಾಗಲಿ ಬ್ಯಾನ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಆಲ್ಕೋಹಾಲ್ ಯಾವುದೇ ಸರ್ಕಾರಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ಆದಾಯವನ್ನು ತರ್ತಕ್ಕಂಥ ಬಾಬಾಗಿದೆ. ಆದರೂ ಕೂಡ ವ್ಯಸನಕ್ಕೆ ಒಳಗಾಗಿ ಅವ್ರಿಗೆ ಎಷ್ಟು ಕಾಯಿಲೆ ಬರ್ತವೆ, ಹಾಗೆ ಅವಧಿಗೆ ಮೀರಿ ಅವ್ರು ಸತ್ತು ಹೋಗ್ತಾರೆ, ಸಮಾಜಕ್ಕೆ ಎಷ್ಟು ಖರ್ಚು ಬರ್ತದೆ. ಹಾಗೆ ಸರ್ಕಾರಕ್ಕೂ 1 ರೂಪಾಯಿ ಆದಾಯ ಆಯಿತು ಅಂತಂದರೆ 100 ರೂಪಾಯಿ ಖರ್ಚು ಬರ್ತದೆ ರೀ. ಆದ್ದರಿಂದ ನಮ್ಮ ಸರ್ಕಾರಗಳು ಬರೀ ತಕ್ಷಣದ ಆದಾಯ ಕಡೆ ಮನಸ್ಸು ಮಾಡ್ದೇನೆ ಆದಷ್ಟು ಪಾನ ನಿರೋಧ ಅಥವಾ ಸಂಯಮವನ್ನು ನಾವು ಜನಗಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಹಾಗೆ ಮುಖ್ಯವಾಗಿ ನಮ್ಮ ಯುವಜನ ಇದರಿಂದ ಮುಕ್ತರಾಗೋದಕ್ಕೆ ಎಲ್ಲ ಕಡೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಧೂಮಪಾನದ ವಿರುದ್ಧ, ಮದ್ಯಪಾನದ ವಿರುದ್ಧ, ಹಾಗೆ ಗಾಂಜಾ ಮತ್ತಿತರ ಮಾದಕ ವಸ್ತುಗಳ ವಿರುದ್ಧ ಒಂದು ಅಭಿಯಾನವನ್ನು ಹಾಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು, ಎಲ್ಲ ಶಿಕ್ಷಣ ಸಂಸ್ಥೆಗಳು ಮಾಡಬೇಕು.
ಸರ್, ಈ ಸೆಲೆಬ್ರಿಟೀಸು
ಆರಾಧ್ಯ ದೇವರು ಅಂದರೆ ಸಿನಿಮಾ ನಟ ನಟಿಯರಾಗ್ಬೋದು, ಸ್ಪೋರ್ಟ್ಸ್ ಹೀರೋ ಹೀರೋಯಿನ್ಗಳಾಗ್ಬೋದು, ಅಥವಾ ಯಾವುದೇ ಆಕರ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಅನೇಕ ವ್ಯಕ್ತಿಗಳು ಬಹಿರಂಗವಾಗಿ ಧೂಮಪಾನ ಮಾಡ್ತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥದ್ದು ಒಂದು ಟಿವಿನ ಬಂದು ಆ್ಯಡ್ ಕೊಡ್ತಾರೆ. ಇದು ಅತ್ಯಂತ ದುರಂತ. ಏಕೆಂದರೆ ಈ ಐಕಾನುಗಳು ಯುವಜನರಿಗೆ ಮಾದರಿಯಾಗಲಿಕ್ಕೆ ವಿನಃ ಈ ರೀತಿ ತಪ್ಪು ಹಾದಿಗೆ ಎಳೆಯುವಂಥ ಕೆಲಸವನ್ನು ಕೇವಲ ಹಣದ ಆಸೆಗೋಸ್ಕರ ಅವ್ರು ಮಾಡಬಾರ್ದು. ಯಾಕೆಂದರೆ ಯುವಜನ ಅವ್ರನ್ನ ಫಾಲೋ ಮಾಡ್ತಾರೆ. ಅಭಿಮಾನಿಗಳು ನಮ್ಮ ಸಿನಿಮಾ ನಟ ಏನು ಮಾಡ್ತಾರೆ ಅಥವಾ ಹೇಗೆ ನಡ್ಕೊಳ್ತಾರೆ ಅಥವಾ ನಟಿಯರು ಹೇಗೆ ಮಾಡ್ತಾರೆ ಅದನ್ನೇ ಫಾಲೋ ಮಾಡೋದ್ರಿಂದ ಮುಖ್ಯವಾಗಿ ಈ ಸೆಲೆಬ್ರಿಟಿಗಳಿಗೆ ಒಂದು ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಇದೆ. ಆ ಸಾಮಾಜಿಕ ಜವಾಬ್ದಾರಿನ ಅವರು ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತ ನಾನು ಮನವಿ ಮಾಡಿಕೊಳ್ತೇನೆ.
ಸರ್, ಉತ್ತರ ಭಾರತದಲ್ಲಿ ತುಂಬ ಜಾಸ್ತಿ ಆಗಿದೆ ಸರ್. ಈಗ ದಕ್ಷಿಣ ಭಾರತದಲ್ಲಿ ಸೆಲೆಬ್ರಿಟಿಗಳು ಆ ವಿಚಾರದ ಕಮ್ಮಿ ಆಗಿದೆ ಒಂದು ಕಡೆ. ಸೊ ಆ ವಿಚಾರಧಾರೆಗಳು ಯಾವ ರೀತಿ ಹಂಚ್ಕೋತೀರಿ ಸರ್ ಅವ್ರ ಸೆಲೆಬ್ರಿಟಿ?
ಯಾವ್ದು?
ಈಗ ಸೌತಲ್ಲಿ ಇಂಥ ವಿಚಾರಗಳು ಕಮ್ಮಿ.
ಕೆಲವು ಬಹಳ ಶ್ರೇಷ್ಠ ಮತ್ತು ಜನಪ್ರಿಯತೆಯ ಉತ್ತುಂಗದಲ್ಲಿರ್ತಕ್ಕಂಥ ಕನ್ನಡ ನಟರು ನಾನು ಗುಟ್ಕಾಗೆ ನಾನು ಮಾಡಲಾಗೋದಿಲ್ಲ ಅಥವಾ ಇನ್ಯಾವುದೇ ಮಾದಕ ವಸ್ತುಗೆ ನಾನು ಮಾಡಲಾಗೋದಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ಆದರೆ ಉತ್ತರ ಭಾರತದ ಮುಖ್ಯವಾಗಿ ಬಾಂಬೆ, ಮುಂಬೈ ಲೋಕ, ಅಲ್ಲಿ ಅವರಿಗೆ ಹಣ ಮುಖ್ಯ ಆಗ್ತಾ ಇದೆ.
ಸ್ವಾಗತಿಸ್ತಾರೆ ಇದನ್ನು.
ತಮ್ಮ ಅಭಿಮಾನಿಗಳು ಅಥವಾ ಜನ ಏನಾಗ್ತಾರೆ ಅದ್ರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲದೆ ಇರ್ತಕ್ಕಂಥದ್ದು ನಿಜಕ್ಕೂ ವಿಷಾದ. ಅವರು ಕೂಡ ಮನಸ್ಸು ಬದಲಾಯಿಸಬೇಕು. ನಮ್ಮ ದಕ್ಷಿಣ ಭಾರತದ ನಟ ನಟಿಯರ ಮಾದರಿಯಿಂದ ಅವರು ಅನುಸರಿಸಬೇಕು.
ಧನ್ಯವಾದ ಸರ್.
वदनं मधुरं नयनं मधुरं।